ನಮಸ್ತೆ ಎಲ್ರಿಗೂ. ಒಂದು ವರ್ಷ ತನಕ ಅಕ್ಕಿಯಲ್ಲಿ ಹುಳ ಆಗದಾಗೆ ನೋಡ್ಕೊಳ್ಳೋದು ಹೇಗೆ? ಒಂದೆರಡು ತಿಂಗಳು ಇಟ್ಟರೂ ಕೂಡ ಅಕ್ಕಿಯಲ್ಲಿ ಹುಳ ಆಗುತ್ತೆ. ಹಾಗಾದರೆ ಒಂದು ವರ್ಷ ತನಕ ಅಕ್ಕಿಯಲ್ಲಿ ಹುಳ ಆಗದಾಗೆ ಸ್ಟೋರ್ ಮಾಡ್ಬೋದು? ಖಂಡಿತವಾಗ್ಲೂ ಮಾಡ್ಬೋದು. ಇವತ್ತೊಂದು ಹತ್ತು ಸೂಪರ್ ಟ್ರಿಕ್ಸ್ ಅನ್ನೋದು ಸೂಪರ್ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ಟಿಪ್ಸನ್ನು ನೀವು ಫಾಲೋ ಮಾಡಿದರೆ ಅಕ್ಕಿಯಲ್ಲಿ ತುಂಬ ದಿನ ತನಕ ಹುಳ ಆಗದೆ ಫ್ರೆಶ್ ಆಗಿರುತ್ತೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, Subscribe ಆಗಿಲ್ಲದಿದ್ದರೆ ದಯವಿಟ್ಟು Subscribe ಆಗಿ. ಯಾಕಂತಂದರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. ಹಾಗಾದರೆ ಈಗ ಅಕ್ಕಿಯಲ್ಲಿ ಹುಳ ಆಗದಾಗೆ ಸ್ಟೋರ್ ಮಾಡುವಂಥ ವಿಧಾನವನ್ನು ಹೇಳ್ಕೊಡ್ತಾ ಇದ್ದೇನೆ. ಮೊದಲನೇದಾಗಿ, ಅಂಗಡಿಯಿಂದ ಅಕ್ಕಿಯನ್ನು ತಂದ ಕೂಡಲೇ ನೀವು ಅದನ್ನೊಂದು ಸ್ವಲ್ಪ ಬಿಸಿಲಿಗೆ ಹಾಕಬೇಕು. ಒಂದು ಪ್ಲಾಸ್ಟಿಕ್ ಕವರು ಪೇಪರ್ ಹಾಕಿಬಿಟ್ಟು ಬಿಸಿಲಿಗೆ ಒಂದರಿಂದ ಎರಡು ಗಂಟೆ ಹಾಕಿಬಿಟ್ಟು ಅದಾದ ನಂತರನೇ ನೀವು ಡಬ್ಬದಲ್ಲಿ ಅಥವಾ ಯಾವುದು ಗೋಣಿ ಚೀಲವು ಯಾವುದರಲ್ಲಿ ನೀವು ಸ್ಟೋರ್ ಮಾಡ್ತೀರೋ ಅದರಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ಆದರೆ ಒಂದು ಜೂಟ್ ಗೋಣಿ ಚೀಲ ಇರುತ್ತಲ್ವ, ಗಾಳಿ ಹೋಗುವಂಥದ್ದು, ಅದರಲ್ಲಿ ಯಾವತ್ತೂ ನೀವು ಸ್ಟೋರ್ ಮಾಡಲಿಕ್ಕೆ ಹೋಗಬಾರ್ದು. ತುಂಬ ದಿನ ನೀವು ಅಕ್ಕಿಯನ್ನು ಇಡಬೇಕು ಹುಳ ಆಗದಾಗೆ ಅಂತಂದರೆ ಗಾಳಿ ಹೋಗದಂಥ ಡಬ್ಬದಲ್ಲೇ ಅಥವಾ ಗಾಳಿ ಹೋಗದಂಥ ಗೋಣಿ ಚೀಲಗಳು ಏನಿರುತ್ತೆ ಅದರಲ್ಲೇ ನೀವು ಅಕ್ಕಿಯನ್ನು ಸ್ಟೋರ್ ಮಾಡಿ ಇಡಬೇಕು. ಇದು ಮೊದಲನೆಯದು. ಈಗ ಅಕ್ಕಿಯನ್ನು ನೀವು ಸ್ಟೋರ್ ಮಾಡುವಾಗ ಒಂದು ಸ್ವಲ್ಪ ಮೆಣಸನ್ನು ಹಾಕಿ ಮಿಕ್ಸ್ ಮಾಡಿ ಬಿಡಬೇಕು. ಇದು ಹುಳ ಆಗದಾಗೆ ಅಕ್ಕಿಯನ್ನು ರಕ್ಷಿಸುತ್ತೆ. ಒಂದನೇದು. ಎರಡನೇದು, ಈ ಲವಂಗ ಬರುತ್ತಲ್ವ, ಒಂದು ಡಬ್ಬದಲ್ಲಿ ಹಾಕುವಾಗ ಒಂದು ಸ್ವಲ್ಪ ಅಕ್ಕಿ, ಅದರಲ್ಲಿ ಒಂದು ಸ್ವಲ್ಪ ಮೆಣಸನ್ನು ಹರಡೋದು, ಮತ್ತೊಂದು ಸ್ವಲ್ಪ ಅಕ್ಕಿ, ಮತ್ತೊಂದು ಸ್ವಲ್ಪ ಮೆಣಸನ್ನು ಹಾಕಿ ಸ್ಟೋರ್ ಮಾಡುವಂಥದ್ದು. ಲೇಯರ್ ಟೈಪ್ ಮಾಡಿ ಮೆಣಸನ್ನು ಹಾಕಿ ಸ್ಟೋರ್ ಮಾಡುವಂಥದ್ದು ತುಂಬ ದಿನ ತನಕ ಹುಳ ಆಗಲ್ಲ. ಎರಡನೇದು, ಇದೇ ಥರ ಲವಂಗದಲ್ಲಿ ಕೂಡ ಮಾಡ್ಬೋದು. ಸ್ವಲ್ಪ ಅಕ್ಕಿ, ಒಂದು ಸ್ವಲ್ಪ ಲವಂಗ ಹರಡ್ಬಿಡೋದು, ಇನ್ನೊಂದು ಸ್ವಲ್ಪ ಅಕ್ಕಿ, ಇನ್ನೊಂದು ಸ್ವಲ್ಪ ಲವಂಗ ಹರಡ್ಬಿಟ್ಟು ಟೈಟಾಗಿ ಡಬ್ಬದಲ್ಲಿ ಸ್ಟೋರ್ ಮಾಡುವಂಥದ್ದು. ಇದು ಕೂಡ ಅಕ್ಕಿಯಲ್ಲಿ ಹುಳ ಆಗದಾಗೆ ತುಂಬ ಟೈಮ್ ರಕ್ಷಣೆ ಮಾಡುತ್ತೆ. ಇದೆಲ್ಲದಕ್ಕಿಂತ ತುಂಬ ಮುಖ್ಯವಾಗಿರುವಂಥದ್ದು, ತುಂಬ ಅದ್ಭುತವಾಗಿರುವಂಥದ್ದು ಇನ್ನೊಂದು ಟಿಪ್ಸ್ ಇದೆ. ಅದು ಏನು ಅಂತಂದರೆ ಬೇವಿನ ಎಲೆಯನ್ನು ಹಾಕಿಡುವಂಥದ್ದು. ಒಂದು ಸ್ವಲ್ಪ ಬೇವಿನ ಎಲೆ, ಒಣಗಿರುವಂಥದ್ದು ಬೇವಿನ ಎಲೆಯನ್ನು ತಗೊಂಡು ನೀವೇನು ಅಂತಂದರೆ ಅಕ್ಕಿಯಲ್ಲಿ ಲೇಯರ್ ಥರ ಸ್ಟೋರ್ ಮಾಡಿ ಇಡ್ಬೋದು. ಫಸ್ಟ್ ಬೇವಿನ ಎಲೆ ಹಾಕೋದು, ಒಂದು ಸ್ವಲ್ಪ ಅಕ್ಕಿ ಹಾಕೋದು, ಅನಂತರ ಒಂದು ಒಂದು ನಾಲ್ಕೈದು ಬೇವಿನ ಎಲೆ ಹಾಕೋದು, ಮತ್ತೆ ಅಕ್ಕಿ ಹಾಕೋದು, ಈ ಥರ ಕೂಡ ಸ್ಟೋರ್ ಮಾಡಿ ಇಡ್ಬೋದು. ಮೆಣಸು, ಲವಂಗ, ಬೇವಿನ ಎಲೆ ಆಯಿತು. ಇನ್ನೂ ಒಂದಿದೆ, ಅಕ್ಕಿ ಜಾರ್ ಅಥವಾ ಡಬ್ಬ ನಾವು ಏನು ಸ್ಟೋರ್ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ ಅದಕ್ಕೆ ಕ್ಯಾಸ್ಟರ್ ಆಯಿಲ್ ಅಥವಾ ಹರಳೆಣ್ಣೆ ಬರುತ್ತಲ್ಲ, ಅದನ್ನೊಂದು ಸ್ವಲ್ಪ ಹಚ್ಚಿಬಿಡಬೇಕು. ಹಚ್ಚದಾದ ನಂತರ ಅಕ್ಕಿಯನ್ನು ಹಾಕಿ ಸ್ಟೋರ್ ಮಾಡಿ ಇಡ್ಬೋದು. ಕ್ಯಾಸ್ಟರ್ ಆಯಿಲ್ ಕ್ಯಾಸ್ಟರ್ ಆಯಿಲ್ ಅಂತಂದರೆ ಹರಳೆಣ್ಣೆ. ಡಬ್ಬ ಅಥವಾ ಜಾರಿಗೆ ಸ್ವಲ್ಪ ಅಂದರೆ ಕೈಯಲ್ಲಿ ಪಸೆ ಪಸೆ ಹಾಕಿಬಿಟ್ಟು ಸ್ವಲ್ಪ ಸವರೋದು, ಸವರಿಬಿಟ್ಟು ಅದಾದ ನಂತರ ಅದರಲ್ಲಿ ಅದರಲ್ಲಿ ಅಕ್ಕಿಯನ್ನು ಹಾಕಿ ಇಡುವಂಥದ್ದು. ಇದು ಕೂಡ ತುಂಬ ಟೈಮ್ ತನಕ ನಿಮಗೆ ಅಕ್ಕಿ ಹಾಳಾಗದಕ್ಕೆ ಕಾಪಾಡ್ಕೊಂಡು ಬರುತ್ತೆ. ಮತ್ತೊಂದಿದೆ, ಪಲಾವ್ ಎಲೆಯನ್ನು ಕೂಡ ಇದೇ ಥರ ನಾನು ಬೇವಿನ ಎಲೆದು ಟ್ರಿಕ್ ಅಥವಾ ಟಿಪ್ಸ್ ಏನು ಹೇಳಿದ್ದೇನೆ ಇದೇ ಥರ ಪಲಾವ್ ಎಲೆಯಲ್ಲಿ ಕೂಡ ಮಾಡ್ಬೋದು. ಸ್ವಲ್ಪ ಪಲಾವ್ ಎಲೆ ಹಾಕೋದು, ರೈಸ್ ಹಾಕೋದು ಒಂದು ಲೇಯರ್, ಅದಾದ ನಂತರ ಸ್ವಲ್ಪ ಪಲಾವ್ ಎಲೆ ಹಾಕೋದು, ರೈಸ್ ಹಾಕೋದು, ಈ ಥರ ಮಾಡಿ ಕೂಡ ಅಕ್ಕಿಯನ್ನು ತುಂಬ ದಿನ ತನಕ ಸ್ಟೋರ್ ಮಾಡಿ ಇಡ್ಬೋದು. ಇನ್ನೊಂದು, ಸ್ವಲ್ಪ ಅಕ್ಕಿ ಏನಾದರೂ ಇತ್ತು, ಒಂದೆರಡು ಕೆ ಜಿ ಇತ್ತು ಅಂತಂದರೆ ಡಬ್ಬದಲ್ಲಿ ಹಾಕಿ ಟೈಟಾಗಿ ಮುಚ್ಚಿಬಿಟ್ಟು ನೀವು ಫ್ರಿಜ್ಜಲ್ಲಿ ಇಟ್ಬಿಟ್ರು ಕೂಡ ತುಂಬ ದಿನ ತನಕ ಏನೂ ಹಾಳಾಗಲ್ಲ.
ಮತ್ತು ಇನ್ನೊಂದು ನೀವು ಮುಖ್ಯವಾಗಿ ಫಾಲೋ ಮಾಡಬೇಕು ಅದು ಏನು ಅಂತಂದರೆ, ಅಟ್ಲೀಸ್ಟ್ ಎರಡರಿಂದ ಮೂರು ತಿಂಗಳಿಗೆ ಒಂದ್ಸರಿ ನೀವು ಸ್ಟೋರ್ ಮಾಡಿರುವಂಥ ಅಕ್ಕಿಯನ್ನು ಬಿಸಿಲಿಗೆ ಹಾಕಿ ಮತ್ತೆ ಸ್ಟೋರ್ ಮಾಡಿ ಇಡುವಂಥದ್ದು. ಈ ಟಿಪ್ಸಲ್ಲಿ ಯಾವ್ದು ಬೇಕಾದರೂ ನೀವು ಫಾಲೋ ಮಾಡ್ಬೋದು. ಬೇವಿನೆಲೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ, ಮೆಣಸು ಬೆಸ್ಟ್ ರಿಸಲ್ಟ್ ಕೊಡುತ್ತೆ, ಲವಂಗ ಕೂಡ ಹಾಗೆ, ಕ್ಯಾಸ್ಟ್ರಾಯಿಲ್ ಟಿಪ್ಸ್ ಕೂಡ ಹಾಗೆ, ಹಾಗೆ ಪಲಾವ್ ಎಲೆದು ಕೂಡ ಅಷ್ಟೇ. ಇದರಲ್ಲೆಲ್ಲ ಆ ಸ್ಟ್ರಾಂಗ್ ಸ್ಮೆಲ್ ಇರುತ್ತಲ್ವ, ಆ ಸ್ಮೆಲ್ಲಿಗೆ ನಿಮಗೆ ಹುಳ ಆಗಲ್ಲ. ಮತ್ತು ಅಕ್ಕಿಯಲ್ಲಿ ಪಸೆ ಮಾಯ್ಶ್ಚರೈಸರ್ ಅಂಶ ಇದ್ದರೆ ಮಾತ್ರ ಹುಳ ಆಗೋದು. ಅದರಿಂದ ಆದಷ್ಟು ನೀವು ತಂದ ಕೂಡಲೇ ಬಿಸಿಲಿಗೆ ಹಾಕಿ ಒಣಗಿಸಿ ಡಬ್ಬದಲ್ಲಿ ಸ್ಟೋರ್ ಮಾಡಿ. ಒಂದೆರಡು ಮೂರು ತಿಂಗಳ ತನ ತಿಂಗಳಲ್ಲಿ ಈ ಥರ ಮಾಡಿದಾಗ ನಿಮಗೆ ಅಕ್ಕಿಯಲ್ಲಿ ಹುಳ ಆಗದಾಗೆ ತುಂಬ ದಿನಗಳ ತನಕ ರಕ್ಷಣೆ ಮಾಡ್ಕೊಂಡು ಬರ್ಬೋದು. ಈ ಟಿಪ್ಸಲ್ಲಿ ನಿಮ್ಗೆ ಯಾವ ಟಿಪ್ಸ್ ಇಷ್ಟ ಆಯಿತೋ ಅದನ್ನ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ನಿಮ್ಗೇನಾದರೂ ಎಡಿಷ್ನಲ್ ಟಿಪ್ಸ್ ಇದ್ರೂ ಕೂಡ ಗೊತ್ತಿದ್ರು ಕೂಡ ಅದನ್ನು ಕೂಡ ಕಮೆಂಟ್ ಮಾಡಿ. ಯಾಕಂತಂದರೆ ಗೊತ್ತಿಲ್ಲದವರಿಗೆ ನಾವು ಕೂಡ ಮಾಹಿತಿ ತಿಳಿಸಿದಾಗ ಆಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ನಾನು ಆಗಲೇ ಹೇಳಿದಾಗೆ ನನ್ನ ಚಾನೆಲ್ನಲ್ಲಿ beauty ಟಿಪ್ಸ್ ಇರ್ಬೋದು, kitchen tips ಇರ್ಬೋದು, ತುಂಬ ಉಪಯುಕ್ತ ಮಾಹಿತಿಗಳ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಖಂಡಿತವಾಗ್ಲೂ ನಿಮ್ಗೆಲ್ರಿಗೂ ಅದರಿಂದ ಅದ್ಭುತವಾಗಿರುವಂಥ ಉಪಕಾರ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.